ಸುಮಾರು ಎಷ್ಟು ಖರ್ಚು ಬರುತ್ತೆ ಅಂತ
ಸರ್ ಈಗ ಒಂದು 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 ಒಂದೂವರೆ ಎರಡು ಕೆ ಜಿ ಬಂಗಾರ ಬೇಕಂತಾರೆ, ಒಂದು ಕೋಟಿ ಅಂತ ಬೇಕು.
ಅಂದ್ರೆ ಬರೀ ಇದಕ್ಕೆ
ಇದು ಮಠದ ವಿಶೇಷ ಏನಪ್ಪಾ ಅಂದ್ರೆ ಇದು ವೀರಭದ್ರೇಶ್ವರ ದೇವಸ್ಥಾನ ಮೂಲತಃ.
ಸರ್ ಕೊಟ್ರೇಶ್ವರ ದೇವಸ್ಥಾನ ಕರ್ಕೊಂಡ್ ಬರ್ತೀನಿ, ವೀರಭದ್ರೇಶ್ವರ ದೇವಸ್ಥಾನ ಕರ್ಕೊಂಡ್ ಬಂದ್ರ?
ಹಾ, ಕೊಟ್ರೇಶ್ವರನ ಅಲ್ಲ, ಇದು ಮೂಲತಃ ವೀರಭದ್ರೇಶ್ವರ ದೇವಸ್ಥಾನ. ಅಂದ್ರೆ ಕೊಟ್ರೇಶ್ವರ ಬರೋಕಿನ ಪೂರ್ವದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಅಂದ್ರೆ ವೀರಭದ್ರೇಶ್ವರ ದೇವಸ್ಥಾನ ಇದು.
ಸರ್ ಹೊಸ ಬಾಗ್ಲು ಮಾಡಿಸ್ತಿದ್ದೀರಾ?
ಹಾ, ಇದು ಬೆಳ್ಳಿ ಬಾಗಿಲು. ಇದು ಆಲ್ರೆಡಿ ನೂರ ಇಪ್ಪತ್ತೆಂಟು ಕೆಜಿ ಕೊಟ್ಬಿಟ್ಟಿದ್ದಾರೆ.
ಬೆಳ್ಳಿದ ನೂರ ಇಪ್ಪತ್ತೆಂಟು ಕೆಜಿ.
ಹಾ, ಮುದ್ರೆ ಹಾ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ.
ಹ್ಮ್
ಬಟ್ ಇನ್ನು ಐವತ್ತು ಕೆಜಿ ಸಾಲ್ಟೇಜ್ ಇದೆ. ಹಂಗಾಗಿ ಅದನ್ನು ಅಪ್ರೂವಲ್ ತಗೊಂಡು ಸ್ಟಾರ್ಟ್ ಮಾಡಕ್ ಇದು ಮಾಡಿದ್ರು. ಆಲ್ರೆಡಿ ಮುಗಿಯಕ್ ಬಂದಿದೆ, ಬಟ್ ಇನ್ನೊಂದು ಐವತ್ತು ಕೆಜಿ ಇರೋದ್ರಿಂದ ಅದನ್ನ approval D C madam approval ತಗೊಂಡು ಮಾಡಿ ರೆಡಿ ಮಾಡ್ತಾರೆ.
ಹ್ಮ್
ವೀರಭದ್ರೇಶ್ವರನ ಗುಡಿ ಬರ್ತಾರೆ. ವೀರಭದ್ರೇಶ್ವರನ ಗುಡಿಗೆ ಬಂದು ವೀರಭದ್ರೇಶ್ವರನ್ ಕೇಳ್ತಾರೆ, ನಾನು ಇವತ್ತು ರಾತ್ರಿ ಇಲ್ಲಿ ಉಳ್ಕೊಳಕ್ಕೆ ನಾನು ಜೋಳಿಗೆ ಬೆತ್ತಡಕ್ಕೆ ಜಾಗ ಕೊಡಪ್ಪ ಅಂತ. ಆಯ್ತು ಅಂತಂದೇಳಿ ಜೋಳಿಗೆ ಬೆತ್ತದ ಹಿಡ್ಕೊಂಡು ಉಳ್ಕೊಂಡಾಗ ಬೆಳಕು ಕರೆದ್ರಲ್ಲಿ ಈ ಗುಡಿ ತುಂಬಾ ಎಲ್ಲ, ವೀರಭದ್ರೇಶ್ವರನ ಗುಡಿ ತುಂಬಾ ಎಲ್ಲ ಜೋಳಿಗೆ ಬೆತ್ತ ತುಂಬಿಡುತ್ತೆ. ಕೊಟ್ರೇಶ್ವರನ್ ಕೇಳ್ತಾರೆ, ನಾನು ಪೂಜೆ ಪುನಸ್ಕಾರ ಯಾರು ಮಾಡಲ್ಲ, ನಾನು ಏನ್ ಮಾಡ್ಬೇಕು ಅಂತಂತ ಕೇಳಿದಾಗ, ಇಲ್ಲ ನಾನು ಒಂದು ಬೆತ್ತ ತೂರ್ತೀನಿ, ಅದೆಲ್ಲೋ ಬೀಳುತ್ತೆ, ನೀವೆಲ್ಲೋಗಿ ನಿಲ್ಸ್ರಿ ಅಂತಂದೇಳಿ ಕೊಟ್ರೇಶ್ವರರು ಇವ್ರಿಗೆ ಹೇಳ್ತಾರೆ. ಅದೇ ಪ್ರಕಾರವಾಗಿ ಬೆತ್ತ ತೂರ್ತಾರೆ. ಅದು ಜಗಳೂರು ತಾಲೂಕು ಕೊಡಗುಡ್ಡ ಅಂತ ಇದೆ, ಅಲ್ಲೂ ಬೀಳುತ್ತೆ. ಇದು ಯಾವ ರೀತಿ ಮೂರ್ತಿ ಇದೆ ಅದೇ ರೀತಿನೇ ಅಲ್ಲಿ ತನ್ನಷ್ಟು ತಾನೇ ಒಡಮೂಡಿರೋದು ಇದೇ ರೀತಿ ಆ ದೊಡ್ಡ ಕಲ್ಲಲ್ಲಿ.
ಇದೇ ತರ ಹ್ಮ್
ಆ ವೀರಭದ್ರೇಶ್ವರನ ಒಂದು ಪೂಜೆ ಪುನಸ್ಕಾರ ಎಲ್ಲ ಅಲ್ಲಿ ನಡೆಯುತ್ತೆ, ಕೊಟ್ರೇಶ್ವರನ ಪೂಜೆ ಪುನಸ್ಕಾರ ಇಲ್ಲಿ ನಡೆಯುತ್ತೆ. ಅದಕ್ಕೋಸ್ಕರ ನಾವು ದಿವಸ ರಾತ್ರಿ ಕೊಟ್ರೇಶ್ವರನ ವೀರಭದ್ರೇಶ್ವರನ ಗುಡಿಯಲ್ಲಿ ತಗೊಂಡೋಗಿ ಮಲಗಿಸೋದು. ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಇಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡ್ತೀವಿ.
ಸರ್ ಈಗ ನಮ್ಮನ್ನ ಎರಡು ಕಡೆ ಕರ್ಕೊಂಡು ಹೋದ್ರಿ, ಎರಡು ಮಠಕ್ಕೆ.
ಹ್ಮ್, ಹೌದು.
ಈಗ ಮೂಲ ಮಠಕ್ಕೆ ಅಂತ ಕರ್ಕೊಂಡ್ ಬಂದಿದ್ದೀರಾ, ಏನ್ ವಿಶೇಷ ಅಂತ ಸ್ಟಾರ್ಟ್ ಮಾಡಿ ಬನ್ನಿ ಸರ್.
ಇದೇ ಕೊಟ್ರೇಶ್ವರನ ಮೂಲ ಮಠ ಅಂದ್ರೆ ಇದೆ.
ಹಾ,
ಪ್ರತಿಯೊಂದು ಉತ್ಸವ ಕಾರ್ಯಕ್ರಮಗಳು ಯಾವುದೇ ಒಂದು ಕಾರ್ಯ ನಡೆದಿದ್ರು ಹಿರೇಮಠದಿಂದನೇ ನಡೆಯೋದು.
ಇಲ್ಲಿಂದಾನೆ ಇವ್ರು ಪರಿಚಯ ಮಾಡ್ಕೊಂಡ್ಬಿಡೋಣ ಹಾಗೆ.
ಹಾ, ಇಲ್ಲಿಂದನೇ ಈ ಕಾರ್ಯಕ್ರಮ ನಡೆದು. ಹಾ, ಇವರು ಪಿರಂಗಿ ಗೌಡರು ಅಂತಂದೇಳಿ ಈ ಮಠ, ಇವರು ಇವರು ಈ ಈ ಊರಿನ ಗೌಡರು ಪ್ಲಸ್ ಈ
ಸರ್ ನಮಸ್ತೆ. ನಮಸ್ತೆ ಸರ್. ಹಾ,
ತಲೆ ತಲೆ ಅಂತರ ಮಾಡ್ಕೊಂಡ್
ಮಠಕ್ಕೆ
ಅಪ್ಪನ ಕಾಲದಿಂದ ಅಂದ್ರು, ಅಜ್ಜನ ಕಾಲದಿಂದ.
ಅಜ್ಜನ ಕಾಲ, ಮುತ್ತ ಅಜ್ಜನ ಕಾಲದಿಂದ ತಲೆ ತಲೆ ಅಂತರ ನಾವು ಸೇವೆ ಮಾಡ್ಕೊಂತ ಬಂದೀವಿ. ವಿತ್ ಆಯ್ಗಾರರು ಹೌದು, ಕೊಟ್ಟೂರು ಕಟ್ಟೆಮನೆ ದೈವದವರು ಹೌದು, ದೈವದ ಗೌಡರು ಹೌದು. ನಮ್ಮ ತಲೆ ತಲೆ ಅಂತರ ಅಜ್ಜನ ಕಾಲದಿಂದ ಮಾಡ್ಕೊಂತ ಬಂದರೆ ಈಗ ನಾನು ಸುಮಾರು ಒಂದು ಎಂಟು ಒಂಬತ್ತನೇ ತಲೆಮಾರು ಇರ್ಬೋದು ಸಾಮಾನ್ಯವಾಗಿ, ಇನ್ನು ಅದಕ್ಕಿಂತ ಜಾಸ್ತಿ ಇರ್ಬೋದು. ಇದಾವೆ ರೀ.
ಇವ್ರು ಇವ್ರು ಯಾರು ಹಾಗೆ ಅಂತೇಳಿ
ಅವರು ಹೂವಿನ ಹಾರ ಅದನ್ನೆಲ್ಲ ಮಾಡ್ತಾರೆ ನಮ್ಮ ಪ್ರಸನ್ನ ಅಂತಂದೇಳಿ
ಹ್ಮ್ ಹ್ಮ್ ಮಾಡ್ತಾರೆ.
ಸ್ನೇಹಿತರೆ, ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಕೊಟ್ಟೂರೇಶ್ವರನ ಮೂಲ ಗದ್ದಿಗೆ ಮೂಲ ಮೂರ್ತಿಗೆ ಆ, ಹಾರವನ್ನು ಮಾಡ್ತಕ್ಕಂಥವ್ರು ಇವರು
ದೇವಸ್ಥಾನಕ್ಕೆ ವಿಧ ವಿಧವಾದ ಹೂವಿನ ಹಾರ ಮಾಡಿಕೊಡ್ತೀವಿ.
ಹಾ ಹಾ ಅಲಂಕಾರ.
ಮಾಡ್ತಾರೆ. ನಿಮ್ಮ ಹೆಸರು ಬ್ರದರ್? ಈ ಕಡೆ ಬನ್ನಿ. ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಸನ್ನ ಅಂತ ಅಣ್ಣ.
ಪ್ರಸನ್ನ ಅಂತ.
ಹೌದು.
ಎಷ್ಟು ವರ್ಷ ಆಯ್ತು ನೀವು ಕೊಡಕತ್ತಿ ಮಾಡ್ಕೊಡಕತ್ತಿ?
ನಾ ಈಗ ಒಂದು ಐದು ವರ್ಷದಿಂದ ಮಾಡಕತ್ತೀನಿ ಅಣ್ಣ.
ಹೌದ್ರಾ?
ಹೌದೌದು.
ನೀವೇ ಸೇವೆ ಮಾಡ್ತಿರೋದು? ಇವರೇ ಸರ್ ಸೇವೆ ಮಾಡ್ತಿರೋದು?
ಹಾ, ಇವರೇ ಸರ್ ಚೆನ್ನಾಗಿ ಅಲಂಕಾರ ಮಾಡಿ ಯಾವ ರೀತಿ ನಮಗೆ ಬೇಕು ಹೇಳಿದ್ನಂದ್ರೆ ಅದೇ ರೀತಿನೂ ಹೂವಿನ ಹಾರ ಮಾಡ್ಕೊಂಡು ತಂದು ಕೊಡ್ತಾರೆ.
ಹಾ, ಅಂದ್ರೆ ವರ್ಷದಿಂದ ವರ್ಷ ಚೇಂಜ್ ಮಾಡ್ತಿರೋ ಪ್ಯಾಟರ್ನ್
ಹಾ ಹಾ
ಇಲ್ಲ, ಚೇಂಜ್ ಚೇಂಜ್
ಅಥವಾ ಸೇಮ್ ಪ್ಯಾಟರ್ನ್ ಇರ್ತದ?
ನಾವ್ ಹೆಂಗ್ ಕೇಳ್ತೀವಿ ಹಂಗ್
ಚೇಂಜ್
ಚೇಂಜ್ ಚೇಂಜ್ ಮಾಡ್ತಾರೆ.
ಕೊಡ್ತಾನೆ.
ಹಾ
ನಾವು ಹೆಂಗೆ ಹೇಳ್ತೀವಿ
ಚೇಂಜ್.
ನಾವ್ ಹೆಂಗೆ ಹ್ಮ್ ಪ್ರತಿ ಒಂದು ಕಾರ್ಯನು
ಕಲರ್ ಯಾವ ಹೂವು ಬೇಕಂದ್ರೆ ಆ ಥರ.
ಹಾ
ಮತ್ತೆ ಪ್ರತಿ ಒಂದು ಯಾವುದೇ ಒಂದು ಫಂಕ್ಷನ್ ನಡೆಯಿದ್ರು ಈ ಮಠದಿಂದನೇ ನಡೆಯೋದು.
ಹಾ ನಾನು ಎಲ್ಲಾ ಈಗೇನೋ ಒಂದ್ ಮೂರು ಮಠಕ್ಕೆ ಹೋದ್ವಲ್ಲ, ಎಲ್ಲಾ ಹತ್ರನೂ ಈ ತರ ಓಂಕಾರದಲ್ಲಿ ಬರೆದು ಒಂದು ಚೌಕಟ್ಟಲ್ಲಿ ಇದಿದೆ.
ಉತ್ಸವ ನೋಡೋದು ಹ್ಮ್ ಇದು ಗದ್ದಿಗೆ ಅಂತಂದೇಳಿ ಅಂದ್ರೆ ಇಲ್ಲಿ ಕಾರ್ತಿಕ್ ಮಾಸದಲ್ಲಿ ಉತ್ಸವ ನಡೆಯುತ್ತೆ, ಆ ಪಲ್ಲಕ್ಕಿ ಉತ್ಸವ.
ಹ್ಮ್
ಆ ಪಲ್ಲಕ್ಕಿ ಉತ್ಸವ ಆದಾಗ ಫಸ್ಟ್ ಬಂದು ಇಲ್ಲಿ ಇಲ್ಲೇ ನಿಂತ್ಕೊಳೋದು ಆ ಪಲ್ಲಕ್ಕಿ.
ಪಲ್ಲಕ್ಕಿ,
ಈ ಪಲ್ಲಕ್ಕಿ ಇಲ್ಲಿ ನಿಂತ್ಕೊಂಡಿರುತ್ತೆ. ಆ ಸ್ವಾಮಿ ತಂದು ಇದ್ರ ಮೇಲೆ ಕುಂದ್ರಸ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಪೀಠ ಅಂತ ಹೇಳ್ಬೋದು, ಗದ್ದಿಗೆ.
ಹಂಗಾಗಿ ಇದು ಆ ಗದ್ದಿಗೆ ಅಂತಾನೆ ಕರೀತಾರೆ, ಗದ್ದಿಗೆ ಕಲ್ಲು ಅಂತಂದೇಳಿ.
ಹಾ,
ಹಂಗಾಗಿ ಸ್ವಾಮಿ ನಿಲ್ಸಕ್ಕಂತ ಒಂದು ಮೊದ್ಲಿಂದನೂ ಈ ಪದ್ಧತಿ ಇದೆ.
ಮೊದ್ಲಿಂದನೂ ಇದೆ ಸರ್ ಇದು? ಹಾ, ಬನ್ನಿ ಸರ್.
ಅದು ಹಂಗಾಗಿ ಈ ಮಠದಿಂದನೇ ಎಲ್ಲಾ ಉತ್ಸವಗಳು ನಡೆದು.
ಹಾ
ಇದು ಮಠದ ವಿಶೇಷ ಏನಪ್ಪಾ ಅಂದ್ರೆ ಇದು ವೀರಭದ್ರೇಶ್ವರ ದೇವಸ್ಥಾನ ಮೂಲತಃ.
ಸರ್, ಕೊಟ್ರೇಶ್ವರ ದೇವಸ್ಥಾನ ಕರ್ಕೊಂಡ್ ಬರ್ತೀನಿ, ವೀರಭದ್ರೇಶ್ವರ ದೇವಸ್ಥಾನ ಕರ್ಕೊಂಡ್ ಬಂದ್ರ?
ಹಾ, ಕೊಟ್ರೇಶ್ವರನ ಅಲ್ಲ, ಇದು ಮೂಲತಃ ವೀರಭದ್ರೇಶ್ವರ ದೇವಸ್ಥಾನ. ಅಂದ್ರೆ ಕೊಟ್ರೇಶ್ವರ ಬರೋಕಿನ ಪೂರ್ವದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಅಂದ್ರೆ ವೀರಭದ್ರೇಶ್ವರ ದೇವಸ್ಥಾನ.
ಸರಿ,
ಅಂದ್ರೆ ಇವ್ರು ಕೊಟ್ರೇಶ್ವರರು ಆ ಜಂಗಮಾವತಾರಾಗಿ ಭೂಲೋಕಕ್ಕೆ ಬಂದ ನಂತರ ಫಸ್ಟ್ ಈ ಊರಲ್ಲಿ ಬಂದು ಮುರ್ಕಲ್ ಮಠಕ್ಕೆ ಬರ್ತಾರೆ. ಮುರ್ಕಲ್ ಮಠದಲ್ಲಿ ನೆಲೆಸಿ ಅಲ್ಲಿ ಅದು ಸಂಚಾರ ಮುಖ ಈ ಊರಿನ ವ್ಯವಸ್ಥೆ ಎಲ್ಲ ನೋಡ್ಕೊಂಡ ತದನಂತರ ಈ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬರ್ತಾರೆ.
ತೊಟ್ಲು ಮಠಕ್ಕೆ ಏನೋ ಹೋಗ್ತಾರೆ ಅಂತ ಅಂದ್ರಿ.
ಅದೇ ತೊಟ್ಲು ಮಠಕ್ಕೆ ಹೋಗಿ ಅಲ್ಲೊಂದು ಪವಾಡ ಇದಾದ ತಕ್ಷಣ ವೀರಭದ್ರೇಶ್ವರನ ಗುಡಿಗೆ ಬರ್ತಾರೆ.
ಹಾ
ವೀರಭದ್ರೇಶ್ವರನ ಗುಡಿಗೆ ಬಂದು ವೀರಭದ್ರೇಶ್ವರನ್ ಕೇಳ್ತಾರೆ, ನಾನು ಇವತ್ತು ರಾತ್ರಿ ಇಲ್ಲಿ ಉಳ್ಕೊಳಕ್ಕೆ ನನ್ ಜೋಳಿಗೆ ಬೆತ್ತಡಕ್ಕೆ ಜಾಗ ಕೊಡಪ್ಪ ಅಂತ. ಆಯ್ತು ಅಂತಂದೇಳಿ ಜೋಳಿಗೆ ಬೆತ್ತದ ಹಿಡ್ಕೊಂಡು ಉಳ್ಕೊಂಡಾಗ ಬೆಳಕು ಕರೆದ್ರಲ್ಲಿ ಈ ಗುಡಿ ತುಂಬಾ ಎಲ್ಲ, ಆ ವೀರಭದ್ರೇಶ್ವರನ ಗುಡಿ ತುಂಬಾ ಎಲ್ಲ ಜೋಳಿಗೆ ಬೆತ್ತ ತುಂಬಿಡುತ್ತೆ.
ಹ್ಮ್
ಅವಾಗ ವೀರಭದ್ರೇಶ್ವರ ಕೊಟ್ರೇಶ್ವರ ಪವಾಡಗಳು ನಡೀತಾವ.
ಹ್ಮ್
ಆ ಪವಾಡದಲ್ಲಿ ವೀರಭದ್ರೇಶ್ವರ ಹಿಂದೆ ಯಾವ ಮೂರ್ತಿ ಇದೆ ಅದೇ ಮೂರ್ತಿನೇ ಇಲ್ಲಿರೋದು.
ಸರ್, ಇದು ಒಡಮೂಡಿರದ ಇದು ಕಲ್ಲಲ್ಲಿ?
ಆ ಆ ಆ ಇಲ್ಲ ಇಲ್ಲ ಕೆತ್ತಿರೋದು ಇದು.
ಹಾ
ಈ ಈ ವೀರಭದ್ರೇಶ್ವರನ ಗುಡಿ ಹಿಂದಿದೆ ಅಲ್ಲ, ವೀರಭದ್ರೇಶ್ವರನ ಹಿಂದೆ ಗುಡಿ ಇದೆ ಅಲ್ಲ, ಅದೇ ರೀತಿ ಈ ಮೂರ್ತಿ ಇದೆ.
ಹಾ
ಅಲ್ಲಿ ಯಾವಾಗ ವೀರಭದ್ರೇಶ್ವರ ಕೊಟ್ರೇಶ್ವರ ಪವಾಡಗಳು ನಡೀತಾವೋ ಆ ಪವಾಡದಲ್ಲಿ ಒಂದು ಗುಂಡಿದೆ. ಆ ಗುಂಡು ಈ ಪಾದಕ್ಕೆ ಬೀಳುತ್ತೆ.
ಹ್ಮ್
ಈ ಪಾದಕ್ಕೆ ಬಿದ್ದಾಗ ಈ ಪಾದ ಭಿನ್ನ ಆಗುತ್ತೆ, ಇಲ್ಲಿ ಇಲ್ಲಿ ಕಟ್ ಆಗುತ್ತೆ.
ಬಲಗಡೆ ಪಾಲ. ಹ್ಮ್
ಹ್ಮ್ ಈ ಪಾದಕ್ಕೆ ಭಿನ್ನ ಆಗುತ್ತೆ. ಭಿನ್ನ ಆದಾಗ ವೀರಭದ್ರೇಶ್ವರ ಕೇಳ್ತಾರೆ, ನನ್ ಮೂರ್ತಿ ಭಿನ್ನ ಆಯ್ತು, ನಾನು ಯಾರು ಪೂಜೆ ಮಾಡಲ್ಲ, ಈಗ ನಾನು ಏನ್ ಮಾಡ್ಬೇಕಪ್ಪ ಅಂತ ಕೇಳಿದಾಗ, ಇಲ್ಲ ನಾನು ಒಂದು ಬೆತ್ತ ತಂದೀನಿ, ಅದನ್ನ ತೂರ್ತೀನಿ, ಅದೆಲ್ಲೋ ಬೀಳುತ್ತೆ, ನೀವು ಎಲ್ಲೋ ನಿಲ್ಸ್ರಿ ಅಂತಂದೇಳಿ ಕೊಟ್ರೇಶ್ವರ ವೀರಭದ್ರೇಶ್ವರ ಕೇಳ್ತಾರೆ. ಅವಾಗ ಆ ಹಾ
ಅಲ್ಲ ಸರ್, ಇದು ಹೆಂಗ್ ಸರ್? ಈಗ ಈಗ ನಾನು ಹೇಳೋದು, ಆ, ವೀರಭದ್ರೇಶ್ವರ ಶಿವನ ಸ್ವರೂಪದಲ್ಲಿ ಹುಟ್ಟಿದವನು, ಅವನು ಬೇರೆನಲ್ಲ.
ಹ್ಮ್ ಹುಟ್ಟಿರ್ತಕ್ಕಂಥ ಅಲ್ಲ ಇವ್ ಹ್ಮ್
ನೀವ್ ಹೇಳೋರ ಮಟ್ಟಿಗೆ ಏನಪ್ಪಾ ಅಂತ ಅಂದ್ರೆ, ಕೊಟ್ರೇಶ್ವರನು ಕೂಡ ಶಿವನ ಒಂದು ಅಂಶದಲ್ಲೇ ಹುಟ್ಟಿರ್ತಕ್ಕಂಥನು, ಇವರಿಬ್ರಿಗೆ ಇದಾಗ್ಬಿಡ್ತಲ್ಲ ಅಂತ.
ಹೌದು ಹೌದು ಹಾ ಅದೇ ಒಂದ್ ಹೇಳ್ತಾರೆ, ಅರ ಮುನಿದರು ಗುರು ಕಾಯುವನು ಅಂತ ಒಂದು ಪದ್ಧತಿ ಇದಲ್ಲ, ಅದೇ ಇದು.
ಹಾ
ಅಂದ್ರೆ ಅರನ್ನ ಹಿಂದಕ್ಕೆ ಹಾಕಿ ಗುರು ಇಲ್ಲಿ ಪ್ರತಿಷ್ಠಾಪನೆ ಆಗ್ಯಾನ ಅನ್ನೋಕೆ ಇದು ಒಂದು ಉದಾಹರಣೆ ಅಂತ ಹೇಳ್ಬೋದು.
ಓ
ಈಗ ಹರ ಹರ ರೂಪದಲ್ಲಿ ಅಂದ್ರೆ ಈ ದೇವ್ರ ರೂಪ, ಆತ ಗುರುವಿನ ಸ್ವರೂಪವಾಗಿ ಬಂದಿರತಕ್ಕಂಥ, ಅಂದ್ರೆ ದೇವರನ್ನೇ ಹಿಂದಕ್ಕೆ ಹಾಕಿ ಗುರು ಮುಂದೆ ಕೂತ್ಕೊಂಡ ಅನ್ನೋ ಒಂದು ಪದ್ಧತಿ ಇದು.
ಕೊಟ್ರೇಶ್ವರ. ಹ್ಮ್
ಹಂಗೆ ಹರ ಮುನಿದರು ಗುರು ಕಾಯುವನು ಅನ್ನೋ ಒಂದಕ್ಕೆ ಇದು ಇಲ್ಲಿ ಇದಾಗ್ಬೋದು. ಹಂಗೆ ಯಾವಾಗ ವೀರಭದ್ರೇಶ್ವರನ ಹಿಂದಕ್ಕೆ ಗೊತ್ತಿ ಕೊಟ್ರೇಶ್ವರನು ಮುಂದೆ ಕೂತ್ಕೊಂತಾರೆ ಅನ್ನೋಕ್ ಒಂದು ಪದ್ಧತಿ ಇಲ್ಲಿ.
ಹ್ಮ್
ಯಾವಾಗ ಇವ್ರು ಪೂಜೆ ಪುನಸ್ಕಾರ ಅಂದ್ರೆ ಹಿಂದೂ ಧರ್ಮದ ಪ್ರಕಾರ ನಾವು ಭಿನ್ನ ಆಯ್ತಂದ್ರೆ ಪೂಜೆ ಪುನಸ್ಕಾರ ಮಾಡಲ್ಲ.
ಹೌದು ಹೌದು,
ಅವಾಗ ವೀರಭದ್ರೇಶ್ವರ ಕೊಟ್ರೇಶ್ವರನ್ ಕೇಳ್ತಾರೆ, ನಾನು ಪೂಜೆ ಪುನಸ್ಕಾರ ಯಾರು ಮಾಡಲ್ಲ, ನಾನು ಏನ್ ಮಾಡ್ಬೇಕು ಅಂತಂತ ಕೇಳಿದಾಗ, ಇಲ್ಲ ನಾನು ಒಂದು ಬೆತ್ತ ತೂರ್ತೀನಿ, ಅದೆಲ್ಲೋ ಬೀಳುತ್ತೆ, ನೀವೆಲ್ಲೋಗಿ ನಿಲ್ಸ್ರಿ ಅಂತಂದೇಳಿ ಕೊಟ್ರೇಶ್ವರರು ಇವ್ರಿಗೆ ಹೇಳ್ತಾರೆ. ಅದೇ ಪ್ರಕಾರವೇ ಬೆತ್ತ ತೂರ್ತಾರೆ. ಅದು ಜಗಳೂರು ತಾಲೂಕು ಕೊಡಗುಡ್ಡ ಅಂತ ಇದೆ, ಅಲ್ಲೂ ಬೀಳುತ್ತೆ. ಇದು ಯಾವ ರೀತಿ ಮೂರ್ತಿ ಇದೆ ಅದೇ ರೀತಿನೇ ಅಲ್ಲಿ ತನ್ನಷ್ಟು ತಾನೇ ಒಡಮೂಡಿರೋದು ಇದೇ ರೀತಿ
ಇದೇ ತರ.
ಕಲ್ಲು ಕಲ್ಲಿನಲ್ಲಿ.
ಆ ದೊಡ್ಡ ಕಲ್ಲಲ್ಲಿ.
ಹ್ಮ್
ಆ ವೀರಭದ್ರೇಶ್ವರನ ಪೂಜೆ ಪುನಸ್ಕಾರ ಎಲ್ಲ ಅಲ್ಲಿ ನಡೆಯುತ್ತೆ, ಕೊಟ್ರೇಶ್ವರನ ಪೂಜೆ ಪುನಸ್ಕಾರ ಇಲ್ಲಿ ನಡೆಯುತ್ತೆ. ಅದಕ್ಕೋಸ್ಕರ ನಾವು ದಿವಸ ರಾತ್ರಿ ಕೊಟ್ರೇಶ್ವರನ ವೀರಭದ್ರೇಶ್ವರನ ಗುಡಿಯಲ್ಲಿ ತಗೊಂಡೋಗಿ ಮಲಗಿಸೋದು. ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಇಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡ್ತೀವಿ.
ಹ್ಮ್
ಈ ಇಲ್ಲಿ ಆತದ ಪೂಜೆ ಪುನಸ್ಕಾರ ಎಲ್ಲ ನಡೆಯುತ್ತೆ. ಕೊಟ್ರೇಶ್ವರದ ಜೀವಂತ ಸಮಾಧಿಗೆ ಹೋಗ್ಬೇಕಾದ್ರೆ ಪೂರ್ವದಲ್ಲಿ ಅವರು ಒಂದು ಭಾವಚಿತ್ರ ಆಗ್ಲಿ ಒಂದು ಮೂರ್ತಿ ಆಗ್ಲಿ ಅವ್ರು ಬಿಟ್ಟೋಗಿಲ್ಲ ಬಿಟ್ಟೋಗಿಲ್ಲ.
ಏನು ಬಿಟ್ಟೋಗಿಲ್ಲ ಸರ್.
ವೀರಶೈವ ಪರಂಪರೆ ಏನೈತಲ್ಲ, ಅಷ್ಟಾವರಣಗಳನ್ನು ಪೂಜೆ ಮಾಡೋದಕ್ಕೆ ಶಟಸ್ಥಲನ್ನ ಹೆಂಗ್ ತಲುಪಬೇಕು ಅನ್ನೋ ಪದ್ಧತಿಯನ್ನ ಅನುಷ್ಠಾನ ಮಾಡಿ ಅವರು ಜೀವಂತ ಸಮಾಧಿ ಹೋಗ್ತಾರೆ. ಅಷ್ಟಾವರಣಗಳಂದ್ರೆ ಯಾವಪ್ಪ ಅಂದ್ರೆ ಗುರು, ಲಿಂಗ, ಜಂಗಮ, ಪ್ರಸಾದ, ಪಾದೋದಕ, ಓ ನಮ ಶಿವಾಯ ಮಂತ್ರ, ವಿಭೂತಿ, ರುದ್ರಾಕ್ಷಿ. ಈ ಎಂಟು ಅಂಶಗಳನ್ನ ಅಲ್ಲಿ ಕ್ರೋಢೀಕರಿಸಿ ತ್ರಿಕಾಲ ಪೂಜೆ ಮಾಡೋದ್ರ ಮೂಲಕ ಆ ಆ ವಂಶ ಪರಂಪರೆಯಾಗಿ ಧರ್ಮಕರ್ತದಲ್ಲ ಅವ್ರಿಗೆ ಒಂದು ಗುರುವಿನ ಸ್ಥಾನ ಬರುತ್ತೆ. ಆ ಗುರುವಿನ ಸ್ಥಾನ ಬಂದ್ಮೇಲೆ ಅವರು ಬಂದಂತ ಭಕ್ತರಿಗೆ ಆಶೀರ್ವಾದ ಮಾಡಿ ಇಷ್ಟಾರ್ಥ ನೆರವೇರಲಿ ಅಂತ ಅವ್ರು ಆಶೀರ್ವಾದ ಮಾಡ್ತಾರೆ.
ಹ್ಮ್
ಈ ಆಶೀರ್ವಾದ ಶಕ್ತಿ ಬೇರೆ ಕಡೆ ಎಲ್ಲಾ ದೇವಸ್ಥಾನದಾಗ ಹೋದ್ರೆ ಎಲ್ಲಿ ಆಶೀರ್ವಾದ ಅಂತ ಕೇಳಲ್ಲ, ಬಟ್ ನಮ್ಮ ಮಾಡ್ತಾ ಮಾತ್ರ ಎಲ್ಲರೂ ಬಂದಂದ್ರೆ ಆಶೀರ್ವಾದ ಕೇಳ್ತಾರೆ.
ಹೌದು, ಎಲ್ಲೇ ಹೋದ್ರು ಕಾಯಿ ಹೊಡೆಯೋದಾಗ್ಲಿ ಬಾಳೆಹಣ್ಣು ಎಡೆ ಮಾಡೋದಾಗ್ಲಿ ಈ ತರ ಇರುತ್ತೆ.
ಕಾಯಿ ಹೊಡೆಯಲ್ಲ, ಹಾ ಕಾಯಿ ಹೊಡೆಯಲ್ಲ. ಇಲ್ಲಿ ಕಾಯಿ ಹೊಡೆಯಲ್ಲ ಅನ್ನೋ ಕಾರಣ ಇಷ್ಟೇ, ಇಲ್ಲಿ ಗುರುವಿನ ಸ್ಥಾನ ಇದೆ, ಆ ಕಾರಣಕ್ಕೋಸ್ಕರನೇ ಇಲ್ಲಿ ಕಾಯಿ ಹೊಡೆಯಲ್ಲ. ಹಂಗಾಗಿ ಇಡೀ ಗುರುವಿನ ಸ್ಥಾನ ಆಶೀರ್ವಾದ ಮಾಡೋ ಒಂದು ಶಕ್ತಿ ಕೊಟ್ಟಿರೋದೇ ಈಶ್ವರ ಮೂವರಿಗೆ ಮಾತ್ರ, ಒಂದು ಗುರುವಿಗೆ, ಒಂದು ತಂದೆ ತಾಯಿ. ಆ ಆ ಗುರುವಿನ ಸ್ಥಾನನೇ ಇಲ್ಲಿರೋದು. ಆ ಹಂಗಾಗಿ ಇಲ್ಲಿ ಬಂದು ಯಾರು ಕಾಯಿ ಹೊಡೆಯಲ್ಲ, ಕಾಯಿ ಆಶೀರ್ವಾದ ಮಾಡಿಸ್ಕೊಂಡು ಹೋಗ್ತಾರೆ.
ಕೊಟ್ಟೂರೇಶ್ವರಂದು.
ಹಂಗೆ ಕಾಯಿ ಆಶೀರ್ವಾದ ಮಾಡ್ಕೊಡ್ರಿ ಅಂತಾರೆ.
ಹ್ಮ್
ಹಂಗಾಗಿ ಅದೇ ಪದ್ಧತಿ ಇಲ್ಲಿರೋದು.
ಹ್ಮ್ ಅಲ್ಲ ಸರ್, ಈಗ ದೇವಾನುದೇವತೆಗಳು ಹಾಗಾದ್ರೆ ಜಾಗಕ್ಕೋಸ್ಕರ ಅವರು ಜಗಳಾಡ್ತಿದ್ರ?
ಆ ಮತ್ತೆ ಇದು ನೋಡಿದ್ರೆ ಹಂಗೆ ಅನಿಸುತ್ತೆ.
ಈಗ ಹೆಂಗೆ ಅಂತಂದ್ರೆ ಹೊನ್ನು ಹೆಣ್ಣು ಮಣ್ಣು ಅದಾಗ ಅದೇ ಬರಬೇಕು ಅಂತ ಕೆಲವು ಸರಿ ಹೇಳ್ತೀವಿ ನಾವೆಲ್ಲ, ಗಾದೆ ಪ್ರಕಾರ ಇರ್ತಕ್ಕಂಥದ್ದು.
ಹಾ ಹಾ ಹೌದು.
ಅಂದ್ರೆ ಇಲ್ಲಿ ಒಂದು ಲೋಕ ಕಲ್ಯಾಣಾರ್ಥವಾಗಿ ದೇವಾನು ದೇವತೆಗಳು ಜಗಳಾಡ್ತಿದ್ರ ಅಂತ ಒಂದು ಒಂದು ಸಾಮ್ರಾಜ್ಯಕ್ಕೆ ಒಂದು ಇದಕ್ಕೆ ಅಂತ.
ಜಗಳ ಅನ್ನೋಕಿನ ಒಂದು ಅದು ಒಂದು ಪದ್ಧತಿಗಳ ಅನುಷ್ಠಾನ ಮಾಡಕ್ಕಾಗಿದ್ರೆ ಇರ್ಬೋದು, ಇಲ್ಲ ಆ ಪದ್ಧತಿಗಳ ಕಡಿಮೆ ಅಂದ್ರೆ ಇದು ಇದಾಗಿರ್ಬೋದು ಅಂದ್ರೆ ಹ್ಮ್ ಅದೇ ಹೇಳಿದ್ನಲ್ಲ, ಅರಮನೆದ್ರು ಗುರು ಕಾಯ ಹಾ ಮಾಡ್ತಾರ ಒಂದು ಜಾಗ.
ಹಾ ಅಥವಾ ಯಾರಿಗೋ ಅದೇ ವೀರಭದ್ರೇಶ್ವರಂಗ್ ಬುದ್ಧಿ ಕಲ್ಸಕ್ಕಾಗಿರ್ಬೋದು, ಆತರ ಇರ್ತದೆ ಒಂದ್ಸರಿ. ಈಗ ಯಾಕೆಂದ್ರೆ ಒಂದ್ಸರಿ ಕಾಲಭೈರವ ಏನ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾನೇ ಮೇಲು ನಾನೇ ಮೇಲು ಅಂತ ಅನ್ಬೇಕಾರ ಆ ಅಲ್ಲಿ ಅವನಿಗೊಂದೇನೋ ಆಗುತ್ತಂತ ಅಲ್ಲಿ ಆತರ.
ಹ್ಮ್ ಹ್ಮ್ ಆ ಥರ.
ಹ್ಮ್
ಒಂದು ಗುರುವಿನ ಪ್ರಭಾವ ಇಲ್ಲಿ ಜಾಸ್ತಿ ಇರ್ಬೋದು, ಹಂಗಾಗಿ ಅರಣ್ಕಿನ ಗುರುನೇ ಮೇನು ಅನ್ನೋದು ಇಲ್ಲಿ ಪ್ರತೀತಿ ಇರ್ಬೋದು.
ಹ್ಮ್ ಹರಮುನಿದರು ಗುರು ಕಾಯುವನಯ್ಯ ಅಂತ ಆತರ.
ಆ ಗುರು ಕಾಯುವನ್ನ ಅಂತಾರೆ. ಹ್ಮ್ ಹಂಗೆ
ಈಗ ನಿಮ್ಮ ಮಂತನಕ್ಕೂ ಇವರಿಗೂ ಸಂಬಂಧ ಅಂತಂದ್ರೆ ಯಾವ ತರ ಸರ್ ಇರೋದು ಈಗ?
ಅದು ನಾವು ಹಿಂದಿನ ಕಾಲದಿಂದನೂ ವೀರಭದ್ರೇಶ್ವರ ದೇವಸ್ಥಾನ ಇದ್ದಾಗಿಂದಲೂ ಗೌಡ್ರು ಅಂತಂದೇಳಿ ಬಂದಿದ್ವಿ.
ಹ್ಮ್
ಅದು ಯಾವ ಕಾಲದಾಗ ಯಾವ ಶತಮಾನದಾಗ ಫಿರಂಗಿ ಹಿಡಿಯ ಸೇವೆ ಮಾಡ್ಕೊಂತ ಬಂದರು ನಮ್ಮ ಯಜಮಾನ್ರು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಫಿರಂಗಿ ಅಂದ್ರೆ ಬೆಂಕಿ ಪಂಜಿ
ಅದೇ ಅಕ್ಬರ್
ಖಡ್ಗ ಖಡ್ಗ
ಖಡ್ಗ ಖಡ್ಗ.
ವರ್ಷ ಕೊಟ್ಟಂತ ಖಡ್ಗ, ಅಕ್ಬರ್ ವರ್ಷ ಕೊಟ್ಟಂತ ಖಡ್ಗ.
ಅಕ್ಬರ್ ಬಾದ್ಶಾ ಕೊಟ್ಟಿರ್ತಕ್ಕಂಥ ಖಡ್ಗ, ಆ ಖಡ್ಗನ ನಮ್ಮ ಮನೆತನದವರು ಇಟ್ಕೊಂಡ್ ಬರ್ತಿದ್ರು. ಸ್ವಾಮಿಯ ಕಾರ್ಯ ತೇರು ಕಾರ್ತಿಕ ಹಬ್ಬ ಹರಿದಿನಗಳಲ್ಲಿ ಅದು ಕಾರ್ಯಕ್ರಮ ಉತ್ಸವ, ಸ್ವಾಮಿ ಉತ್ಸವ ಅಂತಂದು ಮೊದಲು ಫಿರಂಗಿ ಹೊಣ್ತದೆ, ಆಮೇಲೆ ಸ್ವಾಮಿ ಹೊಣ್ತದೆ.
ಹ್ಮ್
ಇದು ಮೊದಲಿಂದ ಬಂದಂಥ ಪದ್ಧತಿ. ಇಷ್ಟಂತೂ ನಾವು
ಆ ಒಂದು ಫಿರಂಗಿ ಹಿಡದೆ ಗೌಡರ
ಇವ್ರ ವಂಶಸ್ಥರು.
ಫಿರಂಗಿ ಹಿಡಿಯೋದು ನಮ್ಮ ವಂಶಸ್ಥರು.
ಮಂತರ, ಆ ಗೌಡರ ಮಂತನ ಅಂದ್ರೆ ಹಿಡಿತಾರೆ.
ಹ್ಮ್ ನಿಮ್ ನಿಮಗೆ ಗೊತ್ತಿರೋ ಸುಮಾರು ಒಂದು ಒಂಬತ್ತು ತಲೆಮಾರು ಆಗಿದೆ ಅಂತ ನೀವ್ ಹೇಳ್ತಿರೋದು.
ಹ್ಞೂ ರೀ, ಎಂಟರಿಂದ ಒಂಬತ್ತು ತಲೆಮಾರು ಆಗಿರ್ಬೋದು ನನ್ನ ಅನಿಸಿಕೆ.
ಒಂಬತ್ತು ತಲೆಮಾರು. ಹ್ಮ್ ಇಲ್ಲೇ ಮೂಲತಃ ನೀವು ಕೊಟ್ಟೂರ್ನವ್ರೆ.
ಒಂದು ಒಂದು ಇನ್ನೂ ಇನ್ನೂರು ವರ್ಷದ ಇತಿಹಾಸ ನಮ್ಮ ಇದಕ್ಕೆ ಐತಿ.
ಹಾಂ, ಕೊಟ್ಟರು.
ಹ್ಮ್ ನಮ್ಮ ತಲೆಮಾರಿಗೆ ಇನ್ನೂರ ಇತಿಹಾಸ ಇದೆ ಅಂತ ಅಂತೀರಿ ನೀವು.
ಹಾಂ ಸರ್, ಇನ್ನೂರು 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 ವರ್ಷದ ಇತಿಹಾಸ ಐತಿ. ಬಟ್ ಇಲ್ಲಿ ಎಲ್ಲದೂ ಹೇಳಿದಿನಲ್ಲ, ಇಲ್ಲಿ ಎಲ್ಲಾ ದೇವ್ರುನು ಇದಾವು. ನಾನು ಹೇಳಿದ್ನಲ್ಲ, ಆ ಕೃಷ್ಣ
ಹೆಂಗೆ ಸರ್? ಎಲ್ಲಿ ಎಲ್ಲಿ ದೇವರುಗಳು ಅಂತ ನೀವು
ಗಣೇಶ್,
ನೋಡ್ಬೋದು ನೀವು ಇಲ್ಲಿ, ಕೃಷ್ಣ ದೇವಸ್ಥಾನ ಇದು, ಕೃಷ್ಣ ಮೂರ್ತಿ.
ಯಾವ್ದು ಸರ್? ಸರ್ ಹೌದು, ಇಲ್ಲಿ ಕೃಷ್ಣ. ಹಾ
ಹೌದಾ? ಶಿವನ್ ದೇವಸ್ಥಾನ ವಿಷ್ಣುನ ಇದೆ ಅನ್ನೋದಕ್ಕೆ ಒಂದು ಪ್ರತೀಕಾರ ಇದು.
ಹೌದು.
ಆಮೇಲೆ ಕಡೆ ನೀವು ಇದು ನೋಡ್ರಿ, ನಂದಿ ಮೇಲೆ ಈಶ್ವರ ಇರ್ತಕ್ಕಂಥ ಮೂರ್ತಿ ಅಥವಾ ಎಲ್ಲಾರ ಐತೆ ಅಂದ್ರೆ ಇಲ್ಲಿ ಬಿಟ್ರೆ ಎಲ್ಲಿ ಇಲ್ಲ ನೋಡಿ.
ಅಂದ್ರೆ ಮುಂದಿರೋದ್ ನೋಡಿದ್ವಿ ನಾವು, ಶಿವ ಕೂತಿರ್ತಾನೆ, ಅವನ್ ಮುಂದೆ ನಂದಿ ಇರ್ತಾನೆ ಅಂತೇಳಿ.
ಹಾ ಹಾ ಅದ್ರ ಮುಂದೆ ಇರೋದು ನೋಡಿ. ಆ ಮತ್ತೆ ಇಲ್ಲಿ ಇಲ್ಲಿ ಮಾತ್ರ ಆ ನಂದಿ ಮೇಲೆ ಈಶ್ವರ ಕುತ್ಕೊಂಡಿರ್ತಕ್ಕಂಥದ್ದು.
ಹೌದು, ಡಮರುಗ, ತ್ರಿಶೂಲ.
ಹಾ ಹಾ ಮತ್ತೆ ಲಕ್ಷ್ಮಿ, ಸರಸ್ವತಿ, ಗಣೇಶ.
ಹೌದು ಹೌದಲ್ಲ ಸರ್, ಇಲ್ಲಿ ಲಕ್ಷ್ಮೀ ಕಾಣಿಸ್ತಾಳೆ, ಈ ಕಡೆ
ಹಾ
ಆ ಕಡೆ ಗಣೇಶ,
ಸರಸ್ವತಿ, ಮೇಲೆ ಬ್ರಹ್ಮನ್ ತರ ಯಾವ್ದೋ ಬ್ರಹ್ಮ ತರ ಕಾಣಿಸ್ತಿದೆ.
ಹ್ಮ್ ಆ ಆ ಬ್ರಹ್ಮ, ಬ್ರಹ್ಮನೇ. ಹಾ ಬ್ರಹ್ಮ ನಾಲ್ಕು ಎಲ್ಲ ಪ್ರತಿ ಒಂದನು ದೇವರು ಇಲ್ಲೆಲ್ಲ ಕಡೆನೇ ಇದಾವ.
ಬ್ರಹ್ಮನೇನದು? ಹಾ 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 ಸರ್, ಇವೆಲ್ಲ ಕೆತ್ತನೆಗಳು ಮಾಡಿರೋದು ಆಗಿನ ಕಾಲದಲ್ಲೇ ಅಂತೀರಾ?
ಹ್ಞೂ ಸರ್, ಹ್ಞೂ ಮಾಡಿ ಮಾಡಿರೋದು ಅವಾಗಿದ್ದ ಕಾಲದಲ್ಲಿ.
ಆ ಕಡೆ
ಹ್ಮ್
ಹ್ಮ್ ಶರಣರು ಕಟ್ಟಿದ್ರು ಅಂತಾನೆ ಇರೋದು ಇಲ್ಲಿ ಪ್ರತೀತಿ. ಹಾ, ಶರಣರು ಶರಣರು ಮಾಡಿದ ಮಾಡಿದ್ರ ಅಂತಾನೆ ಇರೋದು ಎಲ್ಲ ಕಲ್ಲಿನ ಕೆಲಸ.
ಶರಣುಗಳೇ ಅಂದ್ರೆ ಬಂದು ಎಲ್ಲ ಜಂಗಮರೇ ಬಂದು ಮಾಡಿರತಕ್ಕಂಥದ್ರ. ಎಲ್ಲಿ ಕೂಡ ಏನು ಸಿಮೆಂಟು ಮರಳು ಏನೇನು ಬಳಸಿಲ್ಲ ಸರ್.
ಏನಿಲ್ಲ ಇಲ್ಲ ಇಲ್ಲ ಏನಿಲ್ಲ, ಎಲ್ಲಿ ಬಳಸಿಲ್ಲ.
ಇವೆಲ್ಲ ಏಕಶಿಲಾ ಕಂಬಗಳು ಅಂತ ಅನ್ಸುತ್ತಲ್ಲ, ಒಂದೇ ಕಂಬ
ಹಾ, ಈಗ ಹ್ಮ್, ಹಂಗೆ ಹಂಗೆ ಒಂದೇ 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 ಕಮ್ ಎಲ್ಲಿ ಟಚ್ ಇಲ್ಲ, ನೋಡ್ಬೋದು.
ಏಕಶಿಲವಾಗಿರೋದು. ಅವಾಗೆಲ್ಲ ಗಮ್ಮು ಗಿಮ್ಮು ಇದ್ದಿಲ್ಲ,
ಹಾ
ಅಲ್ಲ ಅಂತಂತ ಕಲ್ಲುಗಳು ಎಲ್ಲಿಂದ ತಂದಿದ್ರು, ಹೆಂಗ್ ಇಟ್ಟಿದ್ರು
ಎಲ್ಲ ತಪಶಕ್ತಿ ತಪಶಕ್ತಿಯಿಂದ ಮಾಡಿರೋ
ಹಾ
ಅಂತೇಳಿ.
ಕೆಲಸ.
ಹಾ, ಇದು ಒಂದೇ ಕಂಬ ತಾನೇ? ಹತ್ತತ್ರ ಏನಿಲ್ಲ ಅಂದ್ರೂ ಕೂಡ ಒಂದು ಹನ್ನೆರಡು ಹದಿಮೂರು ಅಡಿ ಇದೆಯಾ?
ಹಾ ಒಂದೇ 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 ಏನಿಲ್ಲ, ಒಂದೇ. ಹಾ ಆಯ್ತು ಆಯ್ತು ಇದೆ,
ಹದಿಮೂರು ಅಡಿ ಒಂದೇ ಕಂಬ ಇದು.
ಹನ್ನೆರಡು ಇದೆ.
ಅದ್ರ ಮೇಲಿಂದೆಲ್ಲ ಕೂರ್ಸಿರೋದು ಹಾಗಾರೆ, ಹೌದಲ್ಲ ಸರ್?
ಹಾ, ಕೂಡ್ಸಿದೆ. ಹಾ
ಈಗ ಮನೆ ಕಟ್ಬೇಕಾದ್ರೆ ಮಾಡ್ತಿದ್ವಲ್ಲ ಅದೇ ತರನೇ ಅವಾಗೆಲ್ಲ ಸಿಮೆಂಟ್ ಇಲ್ಲದ
ಆ,
ಸಿಮೆಂಟ್
ಕಾರಣದಿಂದ
ಇಲ್ಲ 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 ಇಲ್ಲ
ಇಲ್ಲ, ಬೆಲ್ಲ
ಬೆಲ್ಲ.
ಬೆಲ್ಲ ಸುಣ್ಣ ಇನ್ನೊಂದೇನೋ ಆ ಗಾರೆ ಅಂತಂದೇಳಿ ಮಾಡ್ತಾರ ಅದು,
ಸುಣ್ಣ
ಹಾ
ಅದನ್ನ ಮಾಡಿ ಹಾಕಿ ಇದು ಮಾಡಿದ್ರು ಅಂತ.
ಜೇಂಟಿಗೆ ಹಾಕಿರೋದು,
ಸರ್, ಈ ಕಡೆ ನೋಡಿದ್ರೆ ಯಾವ್ದೋ ಕಳಸ ಇಟ್ಟಿದ್ರ, ಏನ್ ಕಳಸ ಸರ್ ಅದು?
ಇದಿಲ್ಲ, ಗೋಪುರಕ್ಕೆ ಇದು ಮಾಡೋದು, ಗೋಪುರದ ಕಳಸ, ಗೋಪುರ ಕಳಸ, ಆ ಕಳಸ ಒಂದ್ ಸ್ವಲ್ಪ ಇದಾಗಿದೆ.
ಇಲ್ಲಿ ಗೋಪುರ ಮಾಡಿಸ್ತಿದ್ರ ಅಂತನಾ? ಹಾ
ಹಂಗಾಗಿ ಮುಜರಾಯಿ ಡಿಪಾರ್ಟ್ಮೆಂಟ್ ಇಂದ ಮಾಡ್ತಾರೆ, ಭಕ್ತರ ಕಡೆಯಿಂದ ಕಲೆಕ್ಟ್ ಮಾಡಿ ಮಾಡ್ತಾ ಇದ್ದಾರೆ,
ಹ್ಮ್
ಬಂಗಾರದ ಲೇಪನೆ ಮಾಡ್ತಾರೆ
ಮಾಡಿ ಮಾಡ್ತಾರೆ.
ಇದು ಇದ್ರ ಮೇಲೆ ಇದು ಈಗ ಇರೋದು ಪಿತಾ ಇದ್ರದ್ದು ತಾನೇ ಇದು ಪಂಚ
ಸುವರ್ಣ. ಹಾಂ ಹಾಂ ಹಾಂ
ಆ ಪಂಚಲೋಹನೆ ಪಂಚಲೋಹದನೇ
ಪಂಚಲೋಹದಿದು.
ಪಂಚಲೋಹ ತಾಮ್ರದ
ಮಾಡಿಸಿದ್ರು.
ಹಾ,
ಇದಕ್ಕೆ ಬಂಗಾರ ಲೇಪನ ಮಾಡಿಸಿ ಮೇಲೆ ಪ್ರತಿಷ್ಠಾಪನೆ.
ಹೌದ್ರಾ?
ಹಾ
ಸುಮಾರು ಎಷ್ಟು ಖರ್ಚು ಬರುತ್ತೆ ಅಂತ
ಸರ್, ಈಗ ಒಂದು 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 ಒಂದೂವರೆ ಎರಡು ಕೆ ಜಿ ಬಂಗಾರ ಬೇಕಂತಾರೆ, ಒಂದು ಕೋಟಿ ಅಂತ ಬೇಕು.
ಅಂದ್ರೆ ಬರೀ ಇದಕ್ಕೆ ಈಗಿನ ರೇಟಿಗೆ ಎರಡು ಲಕ್ಷ ರೂಪಾಯಿ ಆಗ್ತಾ ಬಂತಲ್ಲ ಸರ್.
ಹಾ, ಏನು ಎರಡು ಲಕ್ಷ, ಹಾ
ಇನ್ನೇನು ಈ ಫೆಬ್ರವರಿ ಮುಗಿಸೋ ಎರಡು ಲಕ್ಷ.
ಎರಡು ಕೋಟಿ ಎರಡು ಕೋಟಿ ಎರಡು ಕೋಟಿ ಮೇಲೆ.
ಹಾ ಎರಡು ಕೋಟಿ ಮೇಲೆ.
ಹ್ಮ್ ಬರೀ ಇದು ನಾವು ಪಂಚಲೋಹದಿಂದ ತಗೊಂತೀವಿ ಅಂತಂದ್ರೆ ಎಷ್ಟಾಗುತ್ತೆ ಈಗ?
ಈಗ ಅದೇ ನಾಲ್ಕೂವರೆ ಲಕ್ಷ ಆಗಿದೆ ಸರ್. ಇಲ್ಲೇ ಬೊಮ್ಮನಳ್ಳಿ ಭಕ್ತರು ಮಾಡ್ ಬೊಮ್ಮನಳ್ಳಿ ಭಕ್ತರು ಮಾಡಿಸ್ಕೊಟ್ಟಿದ್ದಾರೆ.
ಇದಿಷ್ಟೇ ನಾಲ್ಕೂವರೆ ಲಕ್ಷ ಈಗ. ಹಾ, ಎಲ್ಲ ಬತ್ ಭಕ್ತರುಗಳು ಕೊಡ ಕೊಡುಗನೆ ಆತ ಯಾರಿಗ್ ಬೇಕೋ ಆತನ ಹತ್ರ ಮಾಡ್ಸ್ಕೊಂತಿರ್ತಾನೆ.
ಹ್ಞೂ, ಭಕ್ತರಿಂದನೇ ಭಕ್ತರಿಂದನೇ ಕೊಡಗೆ ಆತ. ಅಷ್ಟೇ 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 ಸರ್, ಎಲ್ಲ ಭಕ್ತರಿಂದನೇ ಆಗೋದಿಲ್ಲ.
ಹಾ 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 ಇದನ್ನ ಏನು ಹೊರಗಿಟ್ಟಿರೋ ಕಾರಣ ಈಗ
ಏನಿಲ್ಲ, ಅದೇ ಇದಕ್ಕಿನ್ನ ಬಂಗಾರ ಲೇಪನ ಮಾಡ್ಬೇಕಲ್ಲ, ಅದರಿಂದ ಭಕ್ತರಿಂದ ಆ ಅವ್ರು ಯಾರು ಭಕ್ತರು ಕೊಡ್ತಾರ ಅನ್ನೋ ಒಂದು ಇದಕ್ಕೆ ಇಲ್ಲಿ ಇಟ್ಟಿದ್ದೀವಿ ನಿರೀಕ್ಷೆ ಮಟ್ಟಕ್ಕೆ.
ನಿರೀಕ್ಷೆ ಮಟ್ಟಿಗೆ.
ಹ್ಞೂ ಸರ್.
ಹಾ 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 ಇದನ್ನ ಎಲ್ಲೂ ನೀವು ಅನೌನ್ಸ್ ಮಾಡಲ್ಲ ಈ ತರ ಬೇಕಿದೆ ಸ್ವಾಮಿಗೆ ಅಂತೇಳಿ.
ಇನ್ನ ಯಾಕಂದ್ರೆ ಕೊಟ್ಟು ಇಲ್ಲ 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 ಏ ಹಂಗಿಲ್ಲ, ಇಲ್ಲಿ ಬಂದ್ರೆ ಈ ದೇವಸ್ಥಾನಕ್ಕೆ ಬರ್ಬೇಕು, ನೋಡ್ಬೇಕು, ಕೊಡ್ಬೇಕು. ಹಂಗೆ ಎಲ್ಲಿ ಹೊರಗಡೆ ಹೋಗಿ ಏನು ಮಾಡಲ್ಲ, ಏನಿಲ್ಲ, ಎಲ್ಲ ಮುಜರಾಯಿ ಡಿಪಾರ್ಟ್ಮೆಂಟ್ ಇಂದಾನೆ ಮಾಡ್ಸಿದ್ ಮಾಡ್ತಾರೆ.
ಯಾರನ್ನಾರು ಕೇಳಿ ಏನು ಬೇಕಾಗುತ್ತೆ ಅಂತ ಕೇಳಿ ಮಾಡ್ಬೇಕು. ಹಾ
ಹಾ
ಸರ್ ಬನ್ನಿ ಸರ್, ಹಾಗಾದ್ರೆ ನೋಡೋಣ ಮತ್ತೆ ಬೇರೆ ಬೇರೆ ಏನಿದೆ ಅಂತ.
ಹ್ಮ್ ಹ್ಮ್
ಸರ್ ಹೊಸ ಬಾಕ್ಲು ಮಾಡಿಸ್ತಿದ್ದೀರಾ?
ಇದು ಹಾ, ಇದು ಬೆಳ್ಳಿ ಬಾಗಿಲು. ಇದು ಆಲ್ರೆಡಿ ನೂರ ಇಪ್ಪತ್ತೆಂಟು ಕೆಜಿ ಕೊಟ್ಬಿಟ್ಟಿದ್ದಾರೆ.
ಬೆಳ್ಳಿದ ನೂರ ಇಪ್ಪತ್ತೆಂಟು ಕೆಜಿ.
ಹಾ, ಮುಜರಾಯಿ ಡಿಪಾರ್ಟ್ಮೆಂಟ್ ಹಾ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ.
ಹ್ಮ್
ಬಟ್ ಇನ್ನು ಐವತ್ತು ಕೆಜಿ ಸಾಲ್ಟೇಜ್ ಇದೆ, ಹಂಗಾಗಿ ಅದನ್ನು ಅಪ್ರೂವಲ್ ತಗೊಂಡು ಸ್ಟಾರ್ಟ್ ಮಾಡಕ್ ಇದು ಮಾಡಿದ್ರು. ಆಲ್ರೆಡಿ ಮುಗಿಯಕ್ ಬಂದಿದೆ, ಬಟ್ ಇನ್ನೊಂದು ಐವತ್ತು ಕೆಜಿ ಇರೋದ್ರಿಂದ ಅದನ್ನ approval D C madam approval ತಗೊಂಡು ಮಾಡಿ ರೆಡಿ ಮಾಡ್ತಾರೆ.
ಹ್ಮ್ ಇಷ್ಟು ದೊಡ್ಡ ಬಾಕ್ಲು ಸರ್, ಎಲ್ಲ ರೇಟ್ ಜಾಸ್ತಿ ಆದಾಗೆ ಮಾಡಿಸ್ಬಿಟ್ಟಿದ್ದೀರಾ ನೀವು ಹಾಗಾದ್ರೆ.
ಹಾ, ದೊಡ್ಡ ಬಾಗಿಲು. ಹಾ, ಹಂಗೇನಿಲ್ಲ.
ಬೆಳ್ಳಿ ರೇಟ್ ಜಾಸ್ತಿ ಆಗಿದೆ,
ಹಾ, ತಗೆ ಒಂದು ನೂರು ನೂರು ಹಾಂ ರೇಟ್ ಆಗೈತೆ
ಇಲ್ಲ, ಸೋವಿ ಇದ್ದಾಗ ಮಾಡಕ್ ಹಾಕಿದ್ದು ರೇಟ್ ಆಗೈತೆ ಆಮೇಲೆ.
ರೇಟ್ ಆಗಿದೆ ಅಂದ್ರೆ ಅಲ್ಲಿ ಆ ರೇಟಿಗೆ
ಅಲ್ಲ. ಹಾಂ,
ಹಾಂ.
ಮಾಡ್ಕೊಡ್ತಾರೆ ಈಗ.
ಕೊಡ್ ಮಾಡ್ಕೊಡ್ತಾ ಇದ್ವಿ.
ಹಾ, ಅಂದ್ರೆ ಇನ್ನೊಂದು ಗೌರ್ಮೆಂಟ್ ಕಡೆಯಿಂದ ಇದು ಸ್ವಲ್ಪ ದತ್ತಿ ಇಲಾಖೆಗಳಿಂದ.
ಇಲ್ಲ, ಎಲ್ಲ ಭಕ್ತರ ಕಡೆ ಅದೇ ಹಿಂದೂ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯಿಂದನೇ ಮಾಡ್ಸೋದು. ಅಲ್ಲಿ ಭಕ್ತರು ಏನು ಕಲೆಕ್ಟ್ ಮಾಡ್ಕೊಟ್ಟಿರ್ತಾರೆ ಅದರಿಂದನೇ ಮಾಡೋದು ಅವರು.
ಹಾ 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 ಬನ್ನಿ ಸರ್, ಹಾಗಾದ್ರೆ ನೋಡೋಣಂತೆ.
ಹ್ಞೂ ಹಾಂ.
ಹ್ಮ್.
ಸರ್, ಇವೆಲ್ಲ ಹೊಸ ಬಾಕ್ಲುಗಳ ಇವೆಲ್ಲ?
ಹಾಂ, ಎಲ್ಲ ಎಲ್ಲ ತ್ಯಾಗದ ತ್ಯಾಗದ ಕಟ್ಟಿಗೆನ ಎಲ್ಲ ಹೊಸ ಬಾಕ್ಲು, ಎಲ್ಲ ತ್ಯಾಗದ ಕಟ್ಟಿಗೆಯಿಂದನೇ ಮಾಡಿರೋದು.
ಇವೆಲ್ಲ ಹೊಸ ಬಾಕ್ಲುಗಳು ಸರ್. ಹತ್ತತ್ರ ಒಂದು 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 ಗೇಣು, ಒಂದು ಗೇಣು ಬಾಕ್ಲು, ಅರ್ಧ ಅಡಿ ಒಂದು ಗೇಣು ಬಾಕ್ಲು.
ಹ್ಞೂ ಹ್ಞೂ ಒಂದು ಅಡಿ, ಅರ್ಧ ಅಡಿ, ಅರ್ಧ ಅಡಿ, ಹ್ಞೂ ಅರ್ಧ ಅಡಿ. ಹ್ಞೂ ಹ್ಞೂ
ಹಳೆ ಬಾಗಿಲು ಇಲ್ಲಿದೆ.
ಎಲ್ಲಿದೆ ಸರ್ ಅದು? ಇದು ಹಳೆ ಬಾಗ್ಲಾ?
ಹಳೆ ಬಾಗ್ಲು. ಹಾಂ, ಹಳೆ ಬಾಗ್ಲು
ಇದು ಸುಮಾರು ಎಷ್ಟು ವರ್ಷದ ಹಳೇದಿರ್ಬೋದು ಅದಂತ?
ಸರ್, ಅದು ನೆನಪಿಲ್ಲ. ನೂರು ವರ್ಷ ಇದೆ.
ನೂರು ವರ್ಷದ.
ಯಾಕಂದ್ರೆ ಇಲ್ಲಿ ಹಾಕಿದ್ರು, ಆ ಬಾಕ್ಲು ಹಾಕಿದಾಗೆ ಆ ಸಂವತ್ಸರ ಹಾಕಿದ್ರು.
ಹಾ ಹೌದು,
ಆ ಸಂವತ್ಸರದ ಪ್ರಕಾರ ಆ ಸಂವತ್ಸರ ಹಾಕಿದ್ರು.
ಸಂವತ್ಸರ ನೋಡಿದ್ರೆ ನೀವು? ಹಾ,
ಆ ಸಂವತ್ಸರದ ಮೇಲೆ ನೂರು ವರ್ಷ ಆಗಿದೆ. ಮೊನ್ನೆ ಇಪ್ಪತ್ತೆರಡಕ್ಕೆ ಇಪ್ಪತ್ತ್ಮೂರಕ್ಕೂ ನೂರು ವರ್ಷ ಆಯಿತು.
ಅಲ್ಲ, ಇಲ್ಲೇ ನಮ್ ಕಣ್ ಮುಂದೆನೆ ಒಂದ್ ನೂರು ವರ್ಷ ಅಂತಂದ್ರೆ ಒಂದ್ ಶತಮಾನ ಮುಗೀತು ಇಲ್ಲಿಗೆ.
ಹಾಂ, ಒಂದು ಶತಮಾನ ಮುಗೀತು. ಹ್ಞೂ, ಇದರಿಂದ ಎಷ್ಟು ಗೊತ್ತಿಲ್ಲ ಸರ್ ಅದು.
ಇದ್ರ ಹಿಂದೆ ಎಷ್ಟಿದ್ವು ಅಂತ ಯಾರಿಗ್ ಗೊತ್ತು? ಎಲ್ಲ ಒಟ್ಟು ಕಲ್ಲಿನ ಕೆತ್ತನೆಗಳದೇ ಇವೆಲ್ಲ ಅಲ್ಲ ಇದಿರತಕ್ಕಂಥದ್ದು.
ಹ್ಞೂ ಹಾಂ, ಎಲ್ಲ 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 ಕ ಎಲ್ಲ ಕಲ್ಲಿನ ಕೆತ್ತನೆ ಎಲ್ಲ.
ಹಾ.
ಹ್ಞೂ.